ರವಿಶಂಕರ್ ನಮ್ಮ ಪಾರ್ಟಿ ಅಂತಿರ್ತಾನೆ, ನಮ್ಮ ಪಾರ್ಟಿ ನಮ್ಮ
ಅಲ್ಲಲ್ಲ, ಇವಾಗೆಲ್ಲ ಹೇಳ್ಬೇಡಿ.
ಅಲ್ಲಿ ಗಂಗೆರೆಡ್ಡಿ ಅಲ್ಲ.
ಕ್ಯಾಂಡಿಡೇಟ್ ಅಲ್ಲ.
ಯಾವ ಪಾರ್ಟಿ ಹೇಳಕ್ಕಾಗ್ತದವ?
ಇವಾಗ ಶ್ರೀರಾಮ್ ಅವರು ನೆನ್ನೆ JDS ಅಲ್ಲಿ ಹೋಗಿ ನೀವು ಇಲ್ಲಿ ಹೇಳ್ತಾ ಇದ್ರಿ, ಅವರು ನಮ್ಮ ಪಾರ್ಟಿ ಅಂತ ಹೇಳಿದ್ರು.
ಅಲ್ಲಲ್ಲ, ಈಗ ಶ್ರೀರಾಮ್ ಅವ್ರದ್ದು ನಾನು ಕ್ಲಾರಿಫೈ ಮಾಡ್ತೀನಿ.
ಅಲ್ಲ, ಇಲ್ಲಿ ಕನ್ಫ್ಯೂಸ್ ಯಾವ
ಈಗ ಶ್ರೀರಾಮ್ ಅವರು
ಅಲ್ಲ, ಪ್ರೆಸ್ ಮೀಟ್ ಮಾಡಿದ್ದಾರೆ ನಿನ್ನೆ.
ಈಗ ಕರೆಕ್ಟ್.
ನಾವು ಸಹಕಾರ ಕೊಟ್ಟು ಅವರ ಅವಿರೋಧ ಆಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆಲ್ಲ ಸರಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದಾರೆ ಹೊರತು JDS
ವಕ್ತಾರರು
ಅಷ್ಟೇ. ಅವ್ರು ಕಾಂಗ್ರೆಸ್ ಏನೋ ಅವ್ರು ಕರೆದು ಒಂದು
ನಿಜ ಯಾವ್ದು ಸುಳ್ಳು ಯಾವ್ದು?
ಇಲ್ಲ,
ಆತ ಕ್ಲಾರಿಫಿಕೇಶನ್,
ಅಲ್ಲ, ಅವರೇ ಕೊಡಬೇಕು. ಆದ್ರೆ ನಾನು ಅವ್ರು ಕೊಡಕ್ ಮೊದಲು ನಿಮ್ಮ ಗಮನಕ್ಕೆ ತರೋದು ಒಂದೇ ಅಲ್ಲ, ಅದು ಕಾಂಗ್ರೆಸ್ ಅದು ಬೇಕಾದ್ರೆ ಅದು ಬಾಯಿಂದ ಹೇಳ್ತಾನೆ ಅವರಲ್ಲಿ.
ಅಧ್ಯಕ್ಷರೇ, ನಾನು ಪ್ರಶ್ನೆ ಮಾಡಿದ್ದೀನಿ, ಎಂ ವೆಂಕಟಪ್ಪ ಎಲ್ಲರೂ ಕಾಂಗ್ರೆಸ್ ಅವರೇ ವಿರೋಧ ಮಾಡಿದ್ರು, ಶ್ರೀರಾಮ್ ಮಾಡಿದ್ರು ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದೀನಿ. ಅವ್ರನ್ನ ಕೇಳಿದ್ದೀವಿ ನಾವು.
Very good.
ಅಲ್ಲ, ಶ್ರೀರಾಮ್ ಎಂ ವೆಂಕಟಪ್ಪನವ್ರಿಗೆ ಎಲ್ಲ ಕಾಂಗ್ರೆಸ್ ಅವರು ಮಾಡಲಿಲ್ಲ ಇದ್ದಾಗ ಶ್ರೀರಾಮ್ ಅಲ್ಲಿ ಮಾಡಿದ್ರು.
ಕರೆಕ್ಟ್, ಆಯ್ತು ಹೇಳು.
ನೀಟ್గా ನಿಧಾనంగా మాట్లాడు ఏమేనంతే.
ಜೈ ಬಲೋ ಭಾರತ್ ಮಾತಾ ಕಿ ಜೈ. ಕಾಂಗ್ರೆಸ್ ಪಕ್ಷಕ್ಕೆ. ನಮ್ಮ ಹಿಸ್ಟ್ರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ MV ಕೃಷ್ಣಪ್ಪನ ಕಾಲದಿಂದ ನಾವು ಕಾಂಗ್ರೆಸ್ನಲ್ಲಿ ಬೆಳೆದಿರೋರು. ನಾವು MV Venkatappa, MV Krishnappa, paper ಮುಸಾನ್ಕೊಂಡು ಆ ಕಾಲದಿಂದ ಕೂಡ ನಾವು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಎಲ್ಲಿ ಜೀವನದಲ್ಲಿ ಬೇರೆ ಕಡೆ ನಾನು ಹಿಂದ್ಗಡೆ ನೋಡಿಲ್ಲ. ಕಾಂಗ್ರೆಸ್ಸೇ ನನ್ನ ತಾಯಿ. ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿರೋದಾಗ್ಲಿ ಅವ್ರೇನಾಯ್ತು ಅಂದ್ರೆ, ನಮ್ಮ ಕ್ಯಾಂಡಿಡೇಟನ್ನು ತೆಗಿಸ್ತೀವಿ ನಾವು, ನೀವು ಒಳ್ಳೆಯವರು, ನಾವು ತೆಗಿಸ್ತೀವಿ, ನೀವು ಬಂದು ಮಾತಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಮಾತು ಹೇಳಿದ್ರು. ಅದಕ್ಕೋಸ್ಕರ ಹೋಗಿದ್ದೀನಿ ಹೊರತು ಅಲ್ಲಿಗೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಯಾವತ್ತೂ ಹೇಳಿಲ್ಲ.
ಅವರು ಹೇಳಿಲ್ಲ.
ಅವರು ಎಲ್ಲಿ ಹೇಳಿಲ್ಲ. ಏನಾಯ್ತು, ನಾವು ಕ್ಯಾಂಡಿಡೇಟ್ನ ನಿನ್ನ ಒಳ್ಳೆಯವರಪ್ಪ, ನಿನ್ನ ಮೇಲೆ ನಾವು ಕ್ಯಾಂಡಿಡೇಟ್ ಹಾಕೋದಿಲ್ಲ, ಬಂದು ಮಾತಾಡ್ಕೊಂಡೋದ್ರೆ ತೆಗೆದು ಬಿಡ್ತೀವಿ ನಾವು. ಹೋಗಿದ್ದು ನಿಜ, ಮಾತಾಡಿದೆ, ತೆಗಿಸ್ತಾರೆ ಅವರು. ಆಮೇಲೆ ಏನಪ್ಪ ಅಂದ್ರೆ, ಈ ಥರ ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದಿದ್ದೀರಿ ಅಂತ ಅವರು ಎಲ್ಲಿ ಮಾತಾಡಿಲ್ಲ, ನಾನು ಆಗಲಿ ಮಾತಾಡಿಲ್ಲ. ಏನಂದ್ರೆ ಸ್ಥಳೀಯ ಸಮಸ್ಯೆಗಳು ಮತ್ತು ಸ್ಥಳೀಯ ಸಮಸ್ಯೆಗಳು ಹೊಂದಾಣಿಕೆ ಆಗಿ ಹೋಗ್ಬೇಕು, ಹೊಂದಾಣಿಕೆ
ಅಪ್ಪಾಜಿ ಕ್ಲಿಯರ್ ಆಯ್ತಾರಪ್ಪ.
ಇದು ಕಾಂಗ್ರೆಸ್ JDS ಅನ್ನೋ ಒಂದು ಒಳ್ಳೆಯವ್ರಿಗೆ ಅವಕಾಶ ಮಾಡಿಕೊಡೋಣ, ನಾವು ತೆಗಿಸ್ತೀವಿ, ನೀವು ಬಂದು ಮಾತಾಡ್ಕೊಂಡು ಹೋಗಿ ಅಂತಿದ್ದಾರೆ. ಹೋಗಿ ಮಾತಾಡಿದ್ದೀವಿ, ತೆಗೆದಿದ್ದಾರೆ, ಅದನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅಷ್ಟು ವಿನಃ ನಾನು ಎಲ್ಲಿಯೂ ಕೂಡ ಕಾಂಗ್ರೆಸ್ ಬಿಟ್ಟಿದ್ದೀನಿ, JDS ಸೇರಿದ್ದೀನಿ ಅಂತ ಎಲ್ಲಿಯೂ ಕೂಡ ನಾನು ಹೇಳಲೂ ಇಲ್ಲ. ಅವರು ಕೂಡ ಅದಕ್ಕೆ ಒಪ್ಪಿಲ್ಲ. ಅವ್ರಿಗೆ ಗೊತ್ತು, ನನ್ನ ಇತಿಹಾಸ JDSನವ್ರಿಗೆ ಗೊತ್ತದು. ಇದುವರೆಗೂ ಅವರು ಕಾಂಗ್ರೆಸ್ ಬಿಟ್ಟು ನಮ್ಮ ಕಡೆ ಬಂದಿದ್ದಾನೆ ಅಥವಾ ಕಾಂಗ್ರೆಸ್ ಅಲ್ಲ ಅಂತ JDSನವರು ಎಲ್ಲಿ ಕೂಡ ನನ್ನ ಮೇಲೆ ಆಪಾದನೆ ಮಾಡೋಕ್ಕಾಗೋದಿಲ್ಲ. ನನ್ನ ಇತಿಹಾಸ ಅಂತದ್ದು. ನಾನು 40 ವರ್ಷ ರಾಜಕೀಯದಲ್ಲಿ ಕಾಂಗ್ರೆಸ್ ಬಿಟ್ಟು ಎಲ್ಲಿನೂ ಒಂದು ದಿನ ಕಾಂಗ್ರೆಸ್ ವಿರುದ್ಧವಾಗಿ ನಡ್ಕೊಂಡಿಲ್ಲ, ನಾನು ನಡ್ಕೊಳ್ಳೋದೂ ಇಲ್ಲ.
ಮಲ್ನಾಯಕನಹಳ್ಳಿ, ಕಸ್ಬಾ, ಮುಡಿಯನೂರು ಈ 6 ಕ್ಷೇತ್ರಗಳಲ್ಲಿ ಅವಿರೋಧವಾಗಿ ಸಹಕರಿಸಿರ್ತಕ್ಕಂಥ ತಾಲೂಕಿನ ಎಲ್ಲಾ ಮುಖಂಡರಿಗೂ ಕೂಡ ನಾನು ಕಾಂಗ್ರೆಸ್ ಪಕ್ಷ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಬೇರೆ ಪಾರ್ಟಿಯವರು ಕೂಡ ನಮ್ಗೆ ಸಹಕರಿಸಿದ್ದಾರೆ.
ಎಲ್ಲಾ ಪಾರ್ಟಿ ಎಲ್ಲರೂ ಅಂದ್ರೆ ಕಾಂಗ್ರೆಸ್ ಅಂದ್ರೆ
ಬೇರೆ ಪಕ್ಷದವರು ಕೂಡ ಈ 6 ಕ್ಷೇತ್ರಗಳಲ್ಲಿ ನಾವು ವಿಜಯಿ ಆಗ್ಬೇಕಂದ್ರೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ಧನ್ಯವಾದ ಹೇಳ್ತಾ
ಅವರೆಲ್ಲ ಕಾಂಗ್ರೆಸ್ ಅಲ್ವಾ ಅಂದ್ರೆ ನೀವು ಇವಾಗ ನೀವೇನಂದ್ರೆ ನಿಮ್ಮ ಮೇಲೆ ಕ್ಯಾಂಡಿಡೇಟ್ ಆಗ್ತೀರ, ಅವ್ರು ಕಾಂಗ್ರೆಸ್ ಅಲ್ಲ ಅಂತೀರಿ, ನಾಳೆ ಬೆಳಿಗ್ಗೆ ಕಾಂಗ್ರೆಸ್ ಅಂತೀರಿ, ಹೆಂಗೆ ಅಂತ ಅದು ಶಿಸ್ತು ಬೇಕಲ್ಲ ಒಂದು ಪಕ್ಷ ಅಂದ್ರೆ ಒಂದು ಶಿಸ್ತು.
ಏನಾಗಿದೆ ಅಲ್ಲ, ಈಗ ನೀವು ಅವರು ಇಲ್ಲ ಇವರು ಇಲ್ಲ ಅಂತ ಮಾತಾಡ್ತಾ ರಾಜಕೀಯದಲ್ಲಿ ಸರ್ವಸಾಮಾನ್ಯ ಇವು. ಎಲೆಕ್ಷನ್ ಬಂದಾಗ ಆ ಕಡೆ ಜಂಪಿಂಗ್ ಜಿಲ್ಲಾನು ಇದ್ದೇ ಇದೆ. ಏನ್ ನಾವು ಮುಳಬಾಗಲ್ ತಾಲೂಕಲ್ಲೇ ಅಲ್ಲ, ಆದರೆ ಈ ಒಂದು ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ ಅವರು ಇದು ಮಾಡಿದ್ದಾರೆ. ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಸಮಯ ಇಲ್ಲ. ಅದಕ್ಕೆ ಅಧಿಕೃತವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂದ್ರೆ ಅದಕ್ಕೆ ಅಧಿಕೃತವಾಗಿ ನಿಂತ್ಕೊಪ್ಪ ಆಂಜನೇಯ ರೆಡ್ಡಿ ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಮಾಡಿದ್ದೀವಿ.
ಈ ಕಡೆ ಬಾಪ್ಪ,
ಇನ್ನು ಉಳಿದವರು ಚುನಾವಣೆ ಕಣದಲ್ಲಿ ಮಾಡಲ್ಲ, ಅವರು ಸುಮ್ಮನೆ ಇರ್ತಾರೆ ಅಥವಾ ನಮ್ಮ ಆಂಜನೇಯ ರೆಡ್ಡಿ ಅವ್ರನ್ನ ಬೆಂಬಲಿಸ್ತಾರೆ.
ಅವ್ರು ನ್ಯೂಟ್ರಲ್.
ಹಂಗೂ ಒಂದ್ ವೇಳೆ ಯಾರಾದ್ರೂ ಬೆಂಬಲಿಸಿದ ಅವರಷ್ಟಕ್ಕೆ ಅವ್ರು ಹೋದಾಗ ನಮಗೊಂದು ಪಕ್ಷಕ್ಕೂ ಸಂಬಂಧ ಇಲ್ಲ.
ಕ್ಲಿಯರ್.
ಪಕ್ಷದ ಅಡಿಯಲ್ಲಿ ಅಥವಾ ಅಪ್ಲೈ ಮಾಡಿಲ್ಲ, ಪಕ್ಷದಲ್ಲಿ ಯಾರನ್ನಾದ್ರೂ ಕೇಳಿ ಮಾಡಿಲ್ಲ.
ಗೆದ್ಬಿಟ್ರೆ ಸರ್, ಸರ್ ಅವಾಗ ಗೆದ್ಬಿಟ್ಟಾಗ ನೀವು ತಗೋತೀರಿ ವಾಪಸ್ ಅವ್ರನ್ನ ಬಂಡಾಯ ಸ್ಪರ್ಧೆ ಮಾಡಿ.
ನೀನು ಎಲ್ಲ ಹೆಂಗೆ ಅಂತಂದ್ರೆ ಎಲ್ಲ ಕಾಂಟ್ರವರ್ಸಿ ಮಾತಾಡ್ತೀಯ.
ಇಲ್ಲ,
ಚುನಾವಣೆ
ನಾಗರಾಜ್ ಗೆದ್ದ ಮೇಲೆ ನೋಡೋಣ, ಸುಮ್ಮನೆ ಯಾಕೆ ಅವೆಲ್ಲ?
ಆಯ್ತು, ಆಮೇಲೆ ನೋಡೋಣ.
ನೀನ್ ಇರೋ, ನೀನ್ ಹೇಳ್ತಾ ಇರೋದೆಲ್ಲ ಕಾಂಟ್ರವರ್ಸಿ.
JDS ಅವ್ರು ಬಂದ್ರು ತಗೊಂತೀವಿ, ಬಿಜೆಪಿ ಅವ್ರು ಬಂದ್ರು ತಗೊಳ್ತೀವಿ.
ಏ ಬಂಗಪ್ಪಯ್ಯ, ನೀವೆಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರ, ನಾನು ಹೇಳ್ತೀನಿ, ನಂಗೆ ಗೊತ್ತಿಲ್ವಾ? ಕಾಂಟ್ರವರ್ಸಿ ಸಬ್ಜೆಕ್ಟ್ಸ್ ಕೇಳ್ತಾ ಇದೀಯಾ? ಏನಂತಂದ್ರೆ ಈ ಪ್ರಚೋದನೆ ಆಗ್ಬೇಕು ಅಂತ. ನಾವು ಯಾರು ಪ್ರಚೋದನೆ ಆಗಲ್ಲ. ಚುನಾವಣೆ ಆದ್ಮೇಲೆ ಅದಕ್ಕೆ ಉತ್ತರ ಕೊಡ್ತೀವಿ ಅಷ್ಟೇ.